ಸ್ವಾಮೀಜಿಗಳು ಸತ್ತರೆ ಲಿಂಗೈಕ್ಯರಾಗುತ್ತಾರೆ, ರಾಜಕಾರಣಿಗಳು ಸತ್ತರೆ ದಿವಂಗತರಾಗುತ್ತಾರೆ, ಸಿನಿಮಾ ತಾರೆಯರು ಸತ್ತರೆ ಅಸ್ತಂಗತರಾಗುತ್ತಾರೆ, ನಮ್ಮಂತ ಶ್ರೀಮಂತರು ಸತ್ತರೆ ವಿಧಿವಶರಾಗುತ್ತಾರೆ. ಆದರೆ ಲೇ ರಾಮ್ಯ, ಬಡವರ ಬಂಧು, ರೈತ ಕಣ್ಮಣಿ, ರೈತ ಮುಖಂಡ, ನೀನು ಸತ್ತರೆ ಈ ಬೀದಿಯ ಅನಾಥ ಹೆಣವಾಗುತ್ತೀಯ. ನಾನು ಮಾಡಿದ ಕೊಲೆಯ ಅಪರಾಧವನ್ನು ನಿನ್ನ ತಮ್ಮನ ಮೇಲೆ ಹೊರಿಸಿದೆ. ಲೇ ಹುಲಿಯ, ಲೇ ಹುಲಿಯ, ಎಂದು ಜೈಲಿನಿಂದ ಹೊರಬಂದನೆಂದು ಸೊಕ್ಕಿನಿಂದ ಮೆರೆದರೆ ಒತ್ತು ನೋಡಿದ ಕತ್ತು ಕತ್ತರಿಸುವೆ. ಹೇಗಿದೆ ಈ ವಜ್ರಕಾಂತನ ವೈಭವದ ದರ್ಬಾರ್? ಈ ನನ್ನ ದರ್ಬಾರಿನ ದಬ್ಬಾಳಿಕೆಯಲ್ಲಿ ಬೆಂಡು ಬೆಂಡಾಗಿ ನನ್ನ ಕಾಲ್ ಕಸ ಮಾಡಿಕೊಳ್ಳದಿದ್ದರೆ ಮೇರಾ ನಾಮ್ ವಜ್ರಕಾಂತ ನಹಿ.
ವಜ್ರಕಾಂತ್, ಕತ್ತಿ ಹಿಡಿದು ಯುದ್ಧ ಮಾಡುವನು ಸಾವಿಗೆಂದು ನಹಿ ಡರ್ತ.
दिल दिया तो दिलदार, मगर दिल नहीं तो खतरनाक विलन वज्रकांत। ಮೋನಿಕಾ, ನೀನು ನನ್ನ ಮಾತಿಗೆ ಒಪ್ಪಿರುವೆ ಅಂದ ಮೇಲೆ ಈ ರಾಜ್ಯಕ್ಕೆ ನಾನೇ ರಾಜ, ನೀನೇ ರಾಣಿ. I am the king of this kingdom, you will be the queen.
ವಜ್ರಕಾಂತ್, ಈ ನಿನ್ನ ಧೈರ್ಯ ಸಾಹಸವನ್ನು ಕಂಡು ನಿನ್ನ ಬಿಸ್ನೆಸ್ ನಲ್ಲಿ ಪಾರ್ಟ್ನರ್ ಆಗ್ಬೇಕೆಂದು ಬಯಸಿದ್ದೆ. ಆದರೆ ಈಗ ಈ ನಿಮ್ಮ ಸುಂದರವಾದ ದೇಹವನ್ನ ನೋಡಿ, ನಿಮ್ಮ ಧೈರ್ಯವನ್ನ ನೋಡಿ ನಿಮ್ಮ ಲೈಫ್ ಪಾರ್ಟ್ನರ್ ಆಗ್ಬೇಕಂತ ನಾನು ಬಯಸ್ತಾ ಇದ್ದೀನಿ ವಜ್ರಕಾಂತ್.
ಅಫ್ಕೋರ್ಸ್, ಗಂಡಿನ ಸಾಧನೆ ಹಿಂದೆ ಹೆಣ್ಣಿನ ಕೈವಾಡವಿದ್ದಂತೆ ಇನ್ನು ಮುಂದೆ ಆ ಸಪೋರ್ಟ್ ನಿನ್ನಿಂದಾದರೆ ಅಲೆಕ್ಸಾಂಡರ್ನ ಹಾಗೆ ನಾನು ಎನ್ನುವ ನಾಮರ್ಥರ ನರ ಕತ್ತರಿಸಿ ಅವರ ಹೆಣದ ರಾಶಿಯ ಮೇಲೆ ನನ್ನ ಶ್ರೀಮಂತಿಕೆಯ ಮಾಡಿ ಕಟ್ಟುತ್ತೇನೆ.
ಇದಕ್ಕೆ ಒಂದ್ ವೇಳೆ ನಿನ್ನ ತಂಗಿ ಏನಾದರೂ ಎದುರಾದರೆ?
Don't worry ಚಿನ್ನ, ನನ್ನ ಮಾತು ಮೀರಿ ನಡೆಯುತ್ತಿದ್ದಾಳೆ ಅಂದ ಮೇಲೆ ಅವಳನ್ನ ಕೈ ಬಿಟ್ಟಿದ್ದೇನೆ.
ವಜ್ರಕಾಂತ್, ಹಿಂದೇಕೋ ಕುಡಿದಿದ್ದು ಸ್ವಲ್ಪ ಜಾಸ್ತಿ ಆಯ್ತು ಅಂತ ಅನಿಸ್ತಾ ಇದೆ. ಯಾಕೋ ನನ್ನ ಮೈಮನ ಎಲ್ಲ ಬಿಗಿ ಅನಿಸ್ತಾ ಇದೆ. ಒಂದೇ ಒಂದು ಸಾರಿ ನನ್ನ ಬಿಗಿದಪ್ಪಿ ಒಂದು ಸುಂದರವಾದ ಗೀತೆಯನ್ನ ಹಾಡ್ಬಾರ್ದೆ?
ಆಗಲಿ ರಾಣಿ, ನಿನ್ನಿಚ್ಛೆಯಂತೆ ಆಗಲಿ.